ಇಂಟ್ರಾಡೇಗೆ ಶೇರ್ನ ತಗೊಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದರಲ್ಲಿ ಅಂತ ಕೇಳೋದಾದರೆ ಝೀರೋದಾ ನಾನು ಯೂಸ್ ಮಾಡೋದು ರಿಲಯನ್ಸ್ ಶೇರ್ನ. ಸೊ ನಾನು ಒಂದು ಲಿಮಿಟ್ ಆರ್ಡರ್ ಹಾಕ್ತೀನಿ, ಇಂಟ್ರಾಡೇಗೆ ತಗೊತಾ ಇದ್ದೀನಿ ಆಯಿತಾ. ಏಯ್ಟಿ ತ್ರೀಗೆ ಹಾಕ್ಕೊತೀನಿ ಇದನ್ನು. ಏಯ್ಟಿ ತ್ರೀಗೆ ಎಷ್ಟಪ್ಪ ಕ್ವಾಂಟಿಟಿ ಅಂತಂದರೆ ಹತ್ತು ಕ್ವಾಂಟಿಟಿ. ಹತ್ತು ಕ್ವಾಂಟಿಟಿನಲ್ಲಿ ಸಿಗುತ್ತಾ ಇಲ್ವಾ ನೋಡೋಣ. ಸೊ ಆ ಪ್ರೈಸಿಗೆ ಸಿಕ್ಕಿದ್ರೆ ಮಾತ್ರನೇ ಬೈ ಮಾಡ್ಕೊತೀನಿ, ಇಲ್ಲ ಅಂತಂದರೆ ಇಲ್ಲ. ಸೊ ಲಿಮಿಟ್ ಆರ್ಡರ್ ನಾನು ಹಾಕಿದ್ದೀನಿ, ನೋಡ್ಬೋದು ಇಲ್ಲಿ. ಬೈ ಪ್ರೈಸ್ ಬಂದ್ಬಿಟ್ಟು ಟೂ ಏಯ್ಟ್ ಏಯ್ಟ್ ತ್ರೀಗೆ. ಅಷ್ಟಕ್ಕೆ ಸಿಕ್ಕಿದ್ರೆ ಮಾತ್ರ ತೆಗಿತೀನಿ, ಅದ್ರ ಮೇಲೆ ಇದ್ದರೆ ತೆಗಿಯೋದಿಲ್ಲ. ಸೊ ಮಾರ್ಕೆಟ್ ಸಿಕ್ಕಾಪಟ್ಟೆ ಕುಸಿತೈತೆ, ಯಾಕಂದರೆ ಬಿ ಜೆ ಪಿ ಅವ್ರದ್ದು ಸರ್ಕಾರ ಹಿಂದಕ್ಕೆ ಹೋಗ್ತಿದೆ ಅಂತ ಅಂದ್ಬಿಟ್ಟು ಅಷ್ಟೇ. ಇನ್ನೂ ಡಿಕ್ಲೇರ್ ಆಗಿಲ್ಲ ರಿಸಲ್ಟು. ನೋಡ್ಬೋದು ಸೆನ್ಸೆಕ್ಸು ಆಲ್ಮೋಸ್ಟ್ ಎರಡು ಸಾವಿರ ಪಾಯಿಂಟ್ ಡೌನ್ ಆಗೈತೆ. ನಿಫ್ಟಿ ಆರುನೂರ ಅರವತ್ತ್ಮೂರು ಪಾಯಿಂಟು, ನಿಫ್ಟಿ ಬ್ಯಾಂಕು ಅರೌಂಡು ಸಾವಿರದ ಆರುನೂರು ಪಾಯಿಂಟು ಡೌನಲ್ಲಿದೆ. ಸೊ ತುಂಬ ರಿಸ್ಕಿ ಇದು ಕೆಲಸ. ಲೆಕ್ಕ ಮಾಡೋಣ, ಲಾಸ್ ಆದರೆ ಎಷ್ಟು ಲಾಸ್ ಆಗ್ಬೋದು ಅಂತ ಅಂದ್ಬಿಟ್ಟು. ಎಷ್ಟು ಟೂ ಏಯ್ಟ್ ಏಯ್ಟ್ ತ್ರೀ ಇದರಲ್ಲಿ ಮೈನಸ್ ನನ್ನ ಸ್ಟಾಪ್ ಲಾಸ್ ಬಂದುಬಿಟ್ಟು ಟೂ ಏಯ್ಟ್ ಫೋರ್ ಫೋರ್ ಆಯಿತಾ. ಆಲ್ಮೋಸ್ಟು ಮೂವತ್ತ ಒಂಬತ್ತು ರೂಪಾಯಿ ಇಂಟು ಹತ್ತು ಕ್ವಾಂಟಿಟಿ ಅಂತಂದರೆ ಮುನ್ನೂರ ತೊಂಬತ್ತು ರೂಪಾಯಿವರೆಗೂ ನನಗೆ ಲಾಸ್ ಆಗುವಂಥ ಚಾನ್ಸಸ್ ಇದೆ. ಹಾಗೆ ನನ್ನ ಟಾರ್ಗೆಟು ಎಲ್ಲಿಗಿದೆ ಅಂತ ಕೇಳೋದಾದರೆ ಟಾರ್ಗೆಟ್ ಬಂದು two nine six two nine nine ಸಿಕ್ಸ್ಗೆ. So two nine nine six ಅದರಲ್ಲಿ minus two eight eight three, almost hundred and thirteen rupees ನನ್ನ ಟಾರ್ಗೆಟ್ ಇರೋದು. ಪ್ರಾಫಿಟ್ ಆಯಿತು ಅಂತಂದರೆ, ಸಾರಿ ಇದು ಹಂಡ್ರೆಡ್ ಹಾಕ್ಬಿಟ್ಟಿದ್ದೀನಿ, ಸಾವಿರದ ನೂರ ಮೂವತ್ತು ರೂಪಾಯಿ ಪ್ರಾಫಿಟ್ ಆಗ್ಬೋದು. ಸುಮಾರು ಹೊತ್ತು ವೆಯ್ಟ್ ಮಾಡಿದೆ ಹೇಳ್ಬೇಕು ಅಂತಂದರೆ ಇದು ಸಿಗಂಗೆ ಅನಿಸ್ತಾ ಇಲ್ಲ, ಮೇಲ್ ಮೇಲೆ ಹೋಗ್ತಿದೆ. ಫೈವ್ ಮಿನಿಟ್ಸ್ ಚಾರ್ಟಲ್ಲಿ ನೋಡೋದಾದರೆ ನೋಡ್ಬೋದು, ಇಲ್ಲೊಂದು ಚಾನ್ಸ್ ಇತ್ತು ಆಯಿತಾ ಇಲ್ಲಿ, ಬಟ್ ಏನಂತಂದರೆ ಇಲ್ಲಿಂದ ರಿವರ್ಸ್ ಆಗ್ತಿದೆ. ಸೊ ಹಂಗಾಗಿ ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡೋದು ಬೇಡ. ಇಂಟ್ರಾಡೇದಲ್ಲಿ ಪ್ರಾಬ್ಲಮ್ ಅಂದರೆ ನೋಡ್ಕೊಂಡಿರಬೇಕು. ಇನ್ನೂ ಆರ್ಡರ್ ಓಪನಲ್ಲೇ ಇದೆ ನಂದು, ಇದು ಸಿಗಂಗೇನು ಅನಿಸ್ತಾ ಇಲ್ಲ, ಯಾಕಂದರೆ ಆಲ್ರೆಡಿ ಮಾರ್ಕೆಟ್ ಚೆನ್ನಾಗೇ ರಿಕವರ್ ಆಗ್ತಿದೆ, ಮೇಲಕ್ಕೆ ಹೋಗ್ತಿದೆ. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಆವಾಗಲೇ ಸಿಕ್ಸ್ ಹಂಡ್ರೆಡ್ ಪಾಯಿಂಟ್ ಇದ್ದಿದ್ದು ಟೂ ಹಂಡ್ರೆಡ್ ಪಾಯಿಂಟು ಆಲ್ಮೋಸ್ಟು ಇನ್ನೂರು ಪಾಯಿಂಟ್ ಮೇಲೆ ಬಂದಾಗ ರಿಕವರಿ ಆಗೈತೆ ಇದರಲ್ಲಿ ನಿಫ್ಟಿನಲ್ಲಿ. ಬ್ಯಾಂಕ್ ನಿಫ್ಟಿ ಕೂಡ ಅಷ್ಟೇ ಇನ್ನೂರು ಮುನ್ನೂರು ಪಾಯಿಂಟ್ ಅದು ಕೂಡ ರಿಕವರ್ ಆಗಿದೆ. ಇದನ್ನು ನಾ ಆಲ್ಮೋಸ್ಟ್ ಏಳ್ನೂರು ಪಾಯಿಂಟು ಆರುನೂರು ಆರುನೂರೈವತ್ತು ಪಾಯಿಂಟಷ್ಟು ಇದು ರಿಕವರ್ ಆಗಿದೆ. ಹಾಗಾಗಿ ಆರ್ಡರ್ನ ಕ್ಯಾನ್ಸಲ್ ಮಾಡೋಣ ಅಂತ ಇದ್ದೀನಿ. ಸುಮ್ಮನೆ ನಮ್ಮ ರೇಟಿಗೆ ಸಿಕ್ಕಿಲ್ಲ ಅಂತಂದರೆ ನಾನು ಬೈ ಮಾಡೋದಿಲ್ಲ, ಸುಮ್ಮನೆ ಜಂಪ್ ಹೊಡಿಯೋದೇನಿಲ್ಲ ಮಾರ್ಕೆಟಲ್ಲಿ. ಸೊ ನಮ್ಮ ರೇಟಲ್ಲಿ ಸಿಕ್ಕಿದರೆ ಬೈ ಮಾಡ್ಬೋದಿತ್ತು ಬಿಡಿ. ಇದನ್ನು ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ. ಕ್ಯಾನ್ಸಲ್ ಆರ್ಡರ್. ಸೊ ಕ್ಯಾನ್ಸಲ್ ಆಯಿತು. ಎಕ್ಸಿಕ್ಯೂಟ್ ಆರ್ಡರ್ ಬಂದು ಕ್ಯಾನ್ಸಲ್ ಮಾಡಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟ್ರೈ ಮಾಡೋಣ ಯಾವಾಗಾದರೂ. ತುಂಬ ವಾಲೆಟಲ್ಲಿ ಆಗಿಬಿಟ್ಟಿದೆ ಇವಾಗ ನೋಡ್ರಿ. ಅಷ್ಟು ಬೇಗ ಮತ್ತೆ ಇನ್ನೂರು ಪಾಯಿಂಟ್ ಜಸ್ಟ್ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ದೆ ಬರೀ ಒಂದು ಎರಡು ನಿಮಿಷಕ್ಕೇನೆ ಯಾವ ಥರ ಕುಸಿತೈತೆ ಅಂತ ಮತ್ತೆ. ಸೊ ಇಲ್ಲಿಗೆ ಬಿಟ್ಟು ನಾನು ಡ್ಯೂಟಿ ಕಡೆಗೆ ಹೊರಡ್ತಾ ಇದ್ದೀನಿ. ಟೈಮ್ ಬಂದು ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷ ಆಯಿತು. ಜಸ್ಟ್ ಮಿಸ್ ಅಂತ ಹೇಳ್ಬೋದು, ಯಾಕಂದರೆ ನಿಫ್ಟಿ ನೆನ್ನೆ ಫಾಲ್ ಆಗಿರೋದು ನೋಡ್ಬೋದು, ಸಾವಿರದ ಮುನ್ನೂರ ಎಪ್ಪತ್ತ ಒಂಬತ್ತು, ಆಲ್ಮೋಸ್ಟ್ ಆರು ಪರ್ಸೆಂಟು. ಸೆನ್ಸೆಕ್ಸ್ ಕೂಡ ಆರು ಪರ್ಸೆಂಟು, ಐದು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟೇಜು, ನಾಲ್ಕು ಸಾವಿರದ ಮುನ್ನೂರ ಎಂಬತ್ತ ಒಂಬತ್ತು. ಸೊ ಜಸ್ಟ್ ಮಿಸ್ ಆಯಿತು ಅಂತ ಹೇಳ್ಬೋದು. ಇಲ್ಲ ಅಂದ್ರೆ ನಾನ್ನೂರಿಂದ ನಾನ್ನೂರೈವತ್ತು ರೂಪಾಯಿವರೆಗೂ ಲಾಸ್ ಆಗಿರೋದು. ಸೊ ನನ್ನ ಟೈಮ್ಗೆ ತಕ್ಕಂತೆ ಅದು ಸಿಕ್ಕಲಿಲ್ಲ. ಸೊ ಆ ರೀಸನಿಂದ ಅಷ್ಟೇ ನಾನು ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ. ಅರ್ಧ ಗಂಟೆ ವೆಯ್ಟ್ ಮಾಡಿದೆ. ಅದಕ್ಕೆ ಹೇಳೋದು ಸ್ಟಾಕ್ ಮಾರ್ಕೆಟಲ್ಲಿ ಅರ್ಜೆಂಟ್ ಪಡಬಾರ್ದು ಅಂತ. ಅದಕ್ಕಿಂತ ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ ಇಂಟ್ರಾಡೇ ಮಾಡೋಕ್ಕೆ ಹೋಗ್ಬಾರ್ದು. ಇಂಟ್ರಾಡೇ ಮಾಡಿದ್ರೆ ಕೇಲ್ ಖತಮ್, ನಾಟಕ ಬಂದಾಗುತ್ತೆ. ಬಟ್ ಏನಂದರೆ ನನಗೆ ಇದ್ರ ಮೇಲೆ ಕಂಟ್ರೋಲ್ ಇದೆ ಆಯಿತಾ. ನಾನು ಅದನ್ನು ಚೇಸ್ ಮಾಡೋಕ್ಕದು ಇಲ್ಲ ಅಂತಂದರೆ ಅದು ಚೇಸ್ ಮಾಡ್ಕೊಂಡು ಹೋಗಿ ಅದನ್ನು ಬೇಕೇ ಬೇಕು, ನಾನು ತಗೊಳ್ಳೇಬೇಕು, ಇವಾಗ ಟ್ರೇಡ್ ಮಾಡಲೇಬೇಕು ಅನ್ನೋದೇನಿಲ್ಲ ಮೈಂಡಲ್ಲಿ. ಸೊ ನಾರ್ಮಲಾಗೆ ವೆಯ್ಟ್ ಮಾಡ್ತೀನಿ. ಸೊ ನನ್ನ ಪೊಸಿಷನ್ ನನ್ನ ಪ್ರೈಸಿಗೆ ಸಿಕ್ಕಿದ್ರೆ ಮಾತ್ರನೇ, ಇಲ್ಲ ಅಂತಂದರೆ ಬೈ ಮಾಡೋದಿಲ್ಲ.
ಫಸ್ಟು ಡ್ಯೂಟಿ ಪಿಕಪ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಟೈಮು ಹತ್ತೂವರೆ ಆಯಿತು. ಬರೋಬ್ಬರಿ ಮೂರು ಕಿಲೋಮೀಟರ್ ನಮ್ಮ ಮನೆಯಿಂದ ಪಿಕಪ್ ಲೊಕೇಶನು. ಅಲ್ಲಿಗೆ ಬಂದು ಹೋಗ್ತಾ ಇದ್ದೀನಿ ಪಿಕಪ್ ಮಾಡೋಕ್ಕೆ. ಇನ್ನು ಕಸ್ಟಮರ್ಗೆ ಯಾವುದೇ ಥರ ಕಾಲ್ ಮಾಡಿಲ್ಲ, ಏನಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಕ್ಯಾನ್ಸಲ್ ಮಾಡಿಲ್ಲ, ಅವ್ರದ್ದು ಲೈವ್ ಲೊಕೇಶನ್ ಕೂಡ ತೋರಿಸ್ತಿದೆ, ಅಲ್ಲೇ ಇದೆ. ಅವರು ಕೂಡ ವೆಯ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಮಾಡ್ತಾರೆ ಇಷ್ಟೊತ್ತಾದರೂ ಕ್ಯಾನ್ಸಲ್ ಮಾಡಿಲ್ಲ ಅಂದರೆ. ಆಲ್ರೆಡಿ ಐದು ನಿಮಿಷ ಮೇಲೆ ಆಗೋಯ್ತು ಬುಕ್ಕಿಂಗ್ ಬಂದವ್ರದ್ದು.
ಈ ಬಾಡಿಗೆ ಎಲ್ಲಿಗೆಪ್ಪ ಅಂತಂದರೆ ಕೋರ್ಮಂಗ್ಲಕ್ಕೆ. ಮುನ್ನೂರು ರೂಪಾಯಿ ಏನೋ ತೋರಿಸ್ತು ಊಬರಲ್ಲಿ. ಎನಿವೇ ಬಂದಿದ್ದು ಕೂಡ ಲೇಟ್ ಆಗೋಯ್ತಲ್ವ, ಡ್ಯೂಟಿ ಬೇರೆ ಲೇಟ್ ಆಯಿತು ಇವತ್ತು. ಎಲೆಕ್ಷನ್ ರಿಸಲ್ಟ್ ನೋಡ್ಕೊಂಡಿದ್ದೆ, ಮತ್ತೆ ಅನಿಸ್ತು ಶೇರ್ ಮಾರ್ಕೆಟಲ್ಲಿ ಹಂಗೆ ಒಂದು ಸ್ವಲ್ಪ ಅಮೌಂಟ್ ಹಾಕೋಣ ಅಂದ್ಕೊಂಡೆ, ಅಂದರೆ ಇಂಟ್ರಾಡೇ ಮಾಡೋಣ ಅಂತ, ಅದು ನನಗೆ ಸಿಕ್ಕಿಲ್ಲ. ಹಂಗಾಗಿ ಇವತ್ತಿನ ಪ್ರಾಫಿಟ್ ಅದ್ರಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೀದಾ ಆಟೋ ಬಾಡಿಗೆಗೆ ಬಂದಿದ್ದೀನಿ. ಮನೆ ಪಿಕಪ್ ಲೊಕೇಶನ್ಗೆ ಆಲ್ಮೋಸ್ಟ್ ಬಂದಿದ್ದೀನಿ ಈಗ. ಇದೇನೇ ಕಸ್ಟಮರ್ ಲೊಕೇಶನ್ನು, ಅವರೇ ಇರ್ಬೇಕಲ್ಲಿ ಬರ್ತಾರೆ ನೋಡ್ರಿ, ಅವರೇ ಇರಬೇಕು ಕಸ್ಟಮರು. ಟೈಮು ಹತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷ. Sir O T P
Eight two six eight.
eight two six eight. First booking drop ಆಯಿತು, ನೋಡ್ಬೋದು ನೀವು. ಊಬರಲ್ಲಿ ಮುನ್ನೂರ ಹತ್ತೊಂಬತ್ತು ರೂಪಾಯಿ. ನನಗೆ ಎಷ್ಟು ಕೊಡ್ತಾನೆ ನೋಡೋಣ. ಇವತ್ತು ವೆದರ್ ಕೂಡ ಏಳು ಮಾಡಿಸ್ದಂಗಿದೆ, ಸೂಪರ್ ಆಗಿದೆ. ಅಷ್ಟು ಧಗೆನೂ ಇಲ್ಲ, ಅಷ್ಟು ಚಳಿನೂ ಇಲ್ಲ. ಇನ್ನು ಎನಿವೇ ಟೈಮ್ ಆಗೋಯ್ತು, ಪೀಕ್ ಅವರೆಲ್ಲ ಮುಗೀತು, ಹನ್ನೊಂದು ಗಂಟೆ ಇಪ್ಪತ್ತ್ಮೂರು ನಿಮಿಷ. ಇನ್ನು ಯಾವ್ದ್ಯಾವ್ದು ಸಿಗುತ್ತೆ ಅದರಲ್ಲಿ ಡ್ಯೂಟಿ ಮಾಡ್ಕೊಂಬಿಟ್ರೆ ಬೆಟರು. ಊಬರಲ್ಲಿ ನಾನು ಕೊಟ್ಟಿದ್ದಾನೆ ನೋಡ್ರಿ, ಎಲ್ಲ ಕ ಅವರ ಕಮಿಷನ್ ಎಲ್ಲ ಕಟ್ಟಾಗಿ ಮುನ್ನೂರ ಹದಿಮೂರು ರೂಪಾಯಿ ಸಿಕ್ಕೈತೆ. ನಮ್ಮ ಯಾತ್ರಿ ಓಲಾ, ರ್ಯಾಪಿಡೋ ಎಲ್ಲನೂ ಆನ್ ಮಾಡ್ಕೊತೀನಿ. ಆದಷ್ಟು ಡ್ಯೂಟಿ ಮಾಡಬೇಕು, ಎಷ್ಟಾಯ್ತದಷ್ಟು ಟ್ರೈ ಮಾಡಿಬಿಟ್ರೆ ಒಳ್ಳೆಯದು. ಎಲ್ಲಿಗಾದರೂ ಬರಲಿ, ಎಲ್ಲಿಗಾದರೂ ಸಿಕ್ಕಲಿ, ಹೋಗ್ತಾ ಇರೋದೆ, ಎತ್ಕೊಳ್ತಾ ಇರೋದೆ, ಹೋಯ್ತಾ ಇರೋದೆ. ಹಾಗೆ ಊಬರಲ್ಲಿ ಡ್ಯೂಟಿ ಮಾಡ್ತಾ ಮಾಡ್ತಾ ಒಂದು ಡ್ಯೂಟಿ ಸಿಕ್ಕೈತೆ. ಎಲ್ಲಿಗಂದರೆ ಇಂದಿರಾನಗರ ಕಡೆಗೆ ಅಂತ ಅಂದ್ಕೊಂಡಿದ್ದೀನಿ, ಸರಿಯಾಗಿ ನೋಡಿಲ್ಲ. ಒಟ್ಟು ಮಿನಿಮಮ್ ಎಲ್ಲ ಸೇರಿ ನಾನ್ನೂರ ತೊಂಬತ್ತು ರೂಪಾಯಿ ಡ್ಯೂಟಿ ಮಾಡಿದ್ದೀನಿ. ಟ್ರಾಫಿಕ್ ಅಂತ ಟ್ರಾಫಿಕ್ ಏನಿಲ್ಲ ಇವತ್ತು. ಮೋಸ್ಟ್ಲಿ ರಿಸಲ್ಟ್ ಇರೋದಕ್ಕೆ ಏನೋ ಎಲ್ಲರೂ ರಿಸಲ್ಟ್ ನೋಡ್ಕೊಂಡಿರ್ಬೇಕೇನೋ. ಹಾಗಾಗಿ ಡ್ಯೂಟಿ ಮಾಡ್ತಾ ಇದ್ದೀನಿ. ಯಾವುದೊಂದು ಪಿಕಪ್ ಸಿಕ್ಕೈತೆ, ಕಸ್ಟಮರ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಲಿ. ಒಟ್ಟು ನಾನ್ನೂರ ತೊಂಬತ್ತು ರೂಪಾಯಿ. ಟೈಮ್ ಬಂದು ಹನ್ನೆರಡು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷ. ಮಧ್ಯಾಹ್ನ ಒಂದು ಗಂಟೆ ಹತ್ತು ನಿಮಿಷ. ಇಂದಿರಾನಗರದಲ್ಲಿದ್ದೀನಿ, ಹಂಡ್ರೆಡ್ ಫೀಟ್ ರೋಡಲ್ಲಿ. ಇದು ಯಾವುದಿದು ಪ ಟ್ರಿಪ್ ಪರ್ಸ್ ರಿಕ್ವೆಸ್ಟ್ ಅಂತ ಬರ್ತೈತೆ, ರಿಕ್ವೆಸ್ಟ್ ಪರ್ಸೆಟ್ ಅಂತ. ಇದು ಯಾಕೆ ಬರ್ತೈತೆ ಅಂತ ಗೊತ್ತಿಲ್ಲ. ಓ ಇದು ಇವಾಗ ಒಂದೊಂಥರ. ಒಟ್ಟು ಅರ್ನಿಂಗ್ಸು ಆರುನೂರ ಎಂಬತ್ನಾಲ್ಕು ರೂಪಾಯಿ ಆಗೈತೆ. ಊಟ ಮಾಡುವ ಸಮಯ ಆಯ್ತಾ ಬಂತು. ಇನ್ನು ಯಾವುದಾದ್ರು ಒಂದು ಬಂದ್ಬಿಟ್ರೆ ಚೆನ್ನಾಗಿರೋದು. ಇನ್ನು ಎಲ್ಲನೂ ಆನ್ ಮಾಡ್ಕೊಂಬಿಡ್ತೀನಿ. ಎಲ್ಲ ಆ್ಯಪ್ಲಿಕೇಶನ್ ಆನ್ ಮಾಡಿಕೊಂಡು ಒಂದು ಇನ್ನೂರು ಮುನ್ನೂರು ರೂಪಾಯಿ ಆಗ್ಬಿಟ್ರೆ ಸಾಕು. ನೋಡಿದ್ರೆ ಮಳೆ ಬರೋ ರೀತಿ ಎಲ್ಲ ಐತಪ್ಪ, ಮಳೆ ಬರೋ ಥರನೇ ಐತೆ.
ಯಾವುದೋ ಮಿನಿಮಮ್ ಸಿಕ್ತು ಅದೊಂದು ಹಾಕ್ಕೊಂಡಿದ್ದೀನಿ. ಸಂಜೆ ಐದು ಗಂಟೆ ಎಲ್ಲಪ್ಪ, ಐದು ಗಂಟೆ ಇಪ್ಪತ್ತೆಂಟು ನಿಮಿಷ ಆಗೈತೆ. ಪೀಕ್ ಅವರ್ ಸ್ಟಾರ್ಟ್ ಆಯಿತು. ಅಂದರೆ ಪೀಕ್ ಅವರ್ ಆವಾಗಲೇ ಐದು ಗಂಟೆಗೆ ಸ್ಟಾರ್ಟ್ ಆಗೈತೆ. ಅಂದರೆ ಡ್ಯೂಟಿ ನಾನು ಅಲ್ಲಲ್ಲೇ ಲೋಕಲ್ ಲೋಕಲ್ ಮಾಡ್ಕೊಂಡಿದ್ದೆ. ಗ್ಯಾಸ್ ಬೇರೆ ಖಾಲಿ ಆಗ್ಬಿಟ್ಟಿದೆ, ಗ್ಯಾಸ್ ಹಾಕಿಸ್ಕೋಬೇಕು. ಗ್ಯಾಸ್ ಬೇಕು ಅಂತಂದರೆ ಕೋರಮಂಗಲ ಕಡೆಗೆ ಹೋಗ್ಬೇಕು, ಇಲ್ಲ ಸರ್ಜಾ ಸರ್ಜಾಪುರ ರೋಡ್ ಅಂತೀನಿ, ಎಚ್ ಎಸ್ ಆರ್ಗೆ ಹೋಗ್ಬೇಕಾಗುತ್ತೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ, ಯಾವುದಾದ್ರು ಸಿಕ್ಕಿದ್ರೆ ಆ ಕಡೆ ಹೋಗಿ ಫಸ್ಟು ಗ್ಯಾಸ್ ಹಾಕಿಸ್ಕೊಬೇಡೋಣ ಅಂತ. ಇದು ಯಾವುದೋ ಒಂದು ಸಿಗ್ತೀಯೋ ಸರ್ಜಾಪುರ ರೋಡ್ ಕಡೆಗೆ. ಬಟ್ ಏನಂತಂದರೆ ಪ್ರಾಬ್ಲಮ್ಮು ಅಂದವೇ ಹಾಕಿಸ್ಕೊಬಿಡೋಣ, ಕಸ್ಟಮರ್ನ ಎತ್ತಾಕೊಂಡು ಹೋಗಿ ಹಾಕಿಸ್ಕೊತೀನಿ ಗ್ಯಾಸ್ನ. ಆಯ್ತಾ, ಡ್ಯೂಟಿನೂ ಮಾಡ್ದಂಗೆ ಆಯ್ತದೆ, ಅದ್ರ ಜೊತೆಗೆ ಗ್ಯಾಸು ಹಾಕಿಸ್ಕೊಂಡಂಗೆ ಆಯ್ತದೆ. ಆಲ್ಮೋಸ್ಟು ಎಂಟುನೂರು ಮೀಟ್ರ್ ಇದೆ ಪಿಕಪ್. ಏ ಕಸ್ಟಮರ್ಗಳೇನು ಮೆಂಟ್ಲಾಗ್ಬಿಟ್ಟವ್ರ ಅಂತ ಗುರು. ಥೂ, ಒಂದು ಕಿಲೋಮೀಟ್ರ್ ಬಂದಮೇಲೆ ಕ್ಯಾನ್ಸಲ್ ಮಾಡಿದ್ರು. ಮತ್ತೆ ವಾಪಸ್ಸು ಇನ್ನೊಂದು ಕಸ್ಟಮರ್ ಸಿಕ್ಕವ್ರೆ, ಅವ್ರನ್ನ ಪಿಕಪ್ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ಒಂದು ಸ್ವಲ್ಪನೂ ತಾಳ್ಮೆನೇ ಇಲ್ಲ. ಇದು ಅರ್ಜೆಂಟ್ ಅರ್ಜೆಂಟಾಗಿ ಬನ್ನಿ ಅಂತಂದ್ರೆ ಎಲ್ಲೋಗೋಣ? ರೋಡಲ್ಲಿ ಗಾಡಿಗಳೇನು ನಾನು ಒಬ್ಬನೇ ಇದ್ದೇನೆ ರೋಡಲ್ಲಿ, ಇವ್ರೇನು ಅರ್ಥನೇ ಮಾಡ್ಕೊಳಲ್ಲಪ್ಪ. ಎಂಟುನೂರು ಮೀಟ್ರ್ ಬಂದೆ, ಅದಾದಮೇಲೆ ಕ್ಯಾನ್ಸಲು. ಮತ್ತೆ ಅಲ್ಲಿ ಹೋಗಿ ನಿಂತೆ, ಹೋಲ್ಡ್ ಆದೆ. ಮತ್ತೆ ಒಂದು ನಿಮಿಷ ಬಿಟ್ಕೊಂಡು ಇನ್ನೊಂದು ಡ್ಯೂಟಿ ಬಂತು, ಅಲ್ಲೊಂದು ರೌಂಡ್ ಹೊಡೆದೆ, ಅಲ್ಲೊಂದು ಇನ್ನೂರು ಮುನ್ನೂರು ಮೀಟ್ರು. ಮತ್ತೆ ಇವಾಗ ಆಲ್ಮೋಸ್ಟ್ ಎಂಟುನೂರು ಮೀಟ್ರ್ ಮತ್ತೆ ಪಿಕಪ್ ಹೋಯ್ತಾ ಇದ್ದೀನಿ. ಯಾವ ನಂಬರ ಇವನು? ಇದು ಕಂಡೀಷನು. ಇನ್ನು ಈ ಕಸ್ಟಮರ್ ಪಿಕಪ್ ಮಾಡಕ್ ಹೋಗ್ತಾ ಇದ್ದೀನಿ, ಇವನ್ ಕತೆ ಏನಂತ ಗೊತ್ತಿಲ್ಲ. ಡ್ಯೂಟಿಗಳು ಅಕ್ಸೆಪ್ಟ್ ಮಾಡಿದ್ಮೇಲೆ ಬರ್ತಾರೋ ಇಲ್ವೋ ಅನ್ನೋದು ಗ್ಯಾರಂಟಿನೇ ಇರಲ್ಲಪ್ಪ, ಹೇಳಕ್ಕಾಗಲ್ಲ. ಮುಂಚೆ ಆದ್ರೂ ಒಂದು ಗ್ಯಾರಂಟಿ ಇರ್ತಿತ್ತು, ಡ್ಯೂಟಿ ಎತ್ಕೊಂಡಿದೀವಿ ಕಸ್ಟಮರ್ ಬರ್ತಾರೆ ಅಂತ. ಇವಾಗ ಇವಾಗ ಎರಡು ಮೂರು ಅಪ್ಲಿಕೇಶನ್ ಅಲ್ಲಿ ಬುಕ್ಕಿಂಗ್ ಮಾಡ್ಬಿಡ್ತಾರೆ, ಆರಾಮಾಗಿರ್ತಾರೆ, ಬರೋದು ಇಲ್ಲ. ನಾನು ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಲೊಕೇಶನ್ ಹತ್ರ. ಇನ್ನ ಕಸ್ಟಮರು ನಡ್ಕೊಂಡ್ ಬರಬೇಕು. ಆಲ್ರೆಡಿ ನಾ ಮೂರ್ನಾಲ್ಕು ನಿಮಿಷ ಮುಂಚೆನೆ ಬುಕ್ಕಿಂಗ್ ಮಾಡಿರೋ ಬುಕ್ಕಿಂಗ್ ಇದು. ನೋಡಿ, ನಾನು ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎರಡು ನಿಮಿಷ ಆಯ್ತಾ ಬಂತು. ಟೋಟಲು ಐದು ನಿಮಿಷ ಆಗೈತೆ. ಅವ್ರು ಇನ್ನೂ ಬರೋ ಇದರಲ್ಲೇ ಅವರೇ. ಬರಲಿ, ವೆಯ್ಟ್ ಮಾಡುವ. ಆ ಗಾಡಿ ನೋಡ್ರಿ ಹೆಂಗೈತಂತ. ಮೆಸೇಜ್ ಹಾಕೋರೆ, okay coming in two minutes. ಹಿಂಗೆ ಹಾಕ್ಬಿಟ್ರೆ On my way. ಹಿಂಗೆ ಹಾಕ್ಬಿಟ್ರೆ ಒಂದು ಲೆಕ್ಕದಲ್ಲಿ ಹೇಳ್ಬೋದು ಕನ್ಫರ್ಮ್ ಅಂತ. ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಆಲ್ಮೋಸ್ಟು ಒಂದು ಮುಕ್ಕಾಲು ಕಿಲೋಮೀಟ್ರು ಮೇನ್ ರೋಡ್ ಅಂದರೆ ಇನ್ನರ್ ರಿಂಗ್ ರೋಡಿಗೆ ಬಂದಿದ್ದೀನಿ. ಕಸ್ಟಮರ್ನ ಪಿಕಪ್ ಮಾಡೋಣ ಅಂತ. ಆನ್ the ವೇನಲ್ಲಿ ಇದು ಎಚ್ ಎಸ್ ಆರ್ ಲೇಔಟ್ಗೆ, ಅವಾಗಲೇ ಇದ್ದಿದ್ದು ಬೆಳಂದೂರ್ಗೆ. ಇವ್ರನ್ನ ಹೋಯ್ತಾ ಗ್ಯಾಸ್ ಹಾಕಿಸೋಕೆ ಹೆಂಗಾದ್ರೂ ಕರ್ಕೊಂಡೋಗ್ಬೇಕು, ಗ್ಯಾಸ್ ಬಂದ್ ಕಡೆ ಕರ್ಕೊಂಡೋಗಿ ಹಾಕಿಸ್ಕೊಬಿಟ್ರಾಯ್ತು
ಅಂದ್ಕೊಂಡೆ ಕಸ್ಟಮರ್ನ ಕರ್ಕೊಂಡೋಗಿ ಗ್ಯಾಸಲ್ಲಿ ಹಾಕ್ಸೋಣ ಅಂತ. ನೋಡಿದ್ರೆ ಕಸ್ಟಮರು ಬೇರೆ ರೂಟ್ ಹೇಳ್ಬಿಟ್ರು. ಸೊ ಅದಾದಮೇಲೆ ಏನು ಮಾಡಿದೆ, ಇನ್ನೊಂದು ಹೆಚ್ ಎಸ್ ಆರಿಂದ ಇನ್ನೊಂದು ಪಿಕಪ್ ಮಾಡ್ಕೊಂಬಂದೆ ಕೋರ್ಮಂಗ್ಲಕ್ಕೆ. ಅವ್ರನ್ನ ಆ ಕಸ್ಟಮರ್ನ ಕರ್ಕೊಂಬಂದು ಗ್ಯಾಸ್ ಹಾಕಿಸ್ಕೊಂಡಿದ್ದು. ಸೊ ಈ ಥರ ಕೂಡ ಆಗುತ್ತೆ. ನನ್ನ ಪುಣ್ಯಕ್ಕೆ ನಿಯರೇ ಇತ್ತು ಆನ್ the ವೇನಲ್ಲೇ. ಇವರು ಒಪ್ಕೊಂಡ್ರು, ಇಲ್ಲ ಇಲ್ಲ ನಡೀರಿ ಆಮೇಲೆ ಬಂದು ಹಾಕಿಸ್ಕೊಳ್ರಿ ಅಂತಿದ್ರು. ಇಲ್ಲ ಮೇಡಮ್ ಮತ್ತೆ ಸುತ್ತಾಕೊಂಬರ್ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಬಂದು ಕರ್ಕೊಂಬಂದೆ ಪಿಕಪ್ಗೆ. ಸೊ ಒಟ್ಟು ಗ್ಯಾಸು ಇಡಿಸಿದ್ದು ಎಷ್ಟಪ್ಪ ಅಂತ ಕೇಳೋದಾದರೆ ಒಂದು ಪೈಸಾ ಕರೆಕ್ಟಾಗಿ ಕಮ್ಮಿ, ಇನ್ನೂರ ಅರವತ್ತು.
ಇಲ್ಲಿ ಸಿ ವಿ ರಾಮನ್ ಮೇನ್ ರೋಡಲ್ಲಿಂದ ಬಂದೆ. ಎಲ್ಲಪ್ಪ ಇಲ್ಲೇ ಕಸ್ಟಮರು ಪಿಕಪ್ ಲೊಕೇಶನ್ನು ಅಲ್ಲಿ ನೋಡ್ಬೋದು, ರೋಡ್ ಇಲ್ಲ, ಬರೀ ಟೂ ವೀಲರ್ ಮಾತ್ರ ಹೋಗಕ್ಕೈತೆ. ಇಲ್ಲಿ ಆಟೋ ಕೂಡ ನುಗ್ಗಲ್ಲ. ಹೆಂಗ್ ಹೋಗೋದಪ್ಪ ಇಲ್ಲಿಗ? ನೋಡಿ ಈ ತರ ಇದು ಕ್ಯಾನ್ಸಲ್. ಆಲ್ಮೋಸ್ಟ್ ಒಂದ್ ಕಿಲೋಮೀಟರ್ ಬಂದಿದ್ದೀನಿ ಮೇನ್ ರೋಡಿಂದ. ಈ ಸಿಚುವೇಶನ್ ಇದು ರೋಡ್ ಕತೆ. ಇನ್ನು ಪಿಕಪ್ ಮಾಡೋಕ್ಕಾಗಲ್ಲ, ಬಂದಿದ್ದು ಎರಡು ಕಿಲೋಮೀಟ್ರ್ ಕೂಡ ಲಾಸು. ಸೊ ಇವಾಗ ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಸುತ್ಕೊಂಡು ಹೋಯ್ತೀನಿ ಅಂದರೆ ನಾಲ್ಕು ಕಿಲೋಮೀಟ್ರ್ ಆಗ್ತೈತೆ, ಮೂರು ಮುಕ್ಕಾಲು ಕಿಲೋಮೀಟ್ರ್ ತೋರಿಸ್ತೈತೆ. ಹಾಗಾಗಿ ಕ್ಯಾನ್ಸಲ್ ಮಾಡಿದೆ. ಇದನ್ನೆಲ್ಲ ಯಾರೂ ನೋಡೋರಿಲ್ಲ, ಕೇಳೋರಿಲ್ಲ. ನೋಡಿ ಇದ್ರ ತೋರಿಸ್ತಿರೋದು ಇದೇ ರೋಡಲ್ಲಿ ಐತೆ, ಇವಾಗ ಬಂದ್ನಲ್ಲ ಅದೇ ರೋಡಲ್ಲೇ ತೋರಿಸ್ತಿರೋದು. ಹೆಂಗೋಗಿ ಪಿಕಪ್ ಮಾಡೋಣಪ್ಪ ಇದನ್ನ? ಸತತ ಹತ್ತು ನಿಮಿಷಗಳು ಕಾದ ನಂತರ ಇಲ್ಲಿ ಯಾವುದೇ ಥರ ಯೂಸ್ ಆಗಲ್ಲ ಅಂತ ಅಂದ್ಬಿಟ್ಟು ಖಾಲಿನೇ ಒಯ್ತಾ ಇದ್ದೀನಿ. ಸುತ್ತಾಕೊಂಬರ್ಬೇಕು, ಅಲ್ಲೇ ಇದ್ದೀನಿ ಅದೇ ಲೊಕೇಶನಲ್ಲೇ. ಹತ್ತು ನಿಮಿಷ ಕಾದೆ, ಯಾವುದಾದ್ರು ಅಕ್ಕಪಕ್ಕ ಯಾವುದಾದ್ರು ಡ್ಯೂಟಿ ಬಂದರೆ ಬರ್ಬೋದು ಅಂತ. ಇದು ಬರ್ತಿರೋದೆಲ್ಲ ಬಂದ್ಬಿಟ್ಟು ನೀವು ನೋಡ್ಬೋದು, ಇಂದಿರಾನಗರದಿಂದನೇ ಬರ್ತಾ ಇದೆ. ಸೊ ಹಂಗಾಗಿ ಸಿಗಾಕೊಂಡ್ಬಿಟ್ಟಿದ್ದೀನಿ ಇಲ್ಲಿ. ಸುತ್ತು ಬಳಸ್ಕೊಂಡು ಇಂದಿರಾನಗರ ಕಡೆಗೆ ಹೋಗ್ತೀನಿ ಈಗ, ಯಾಕಂದ್ರೆ ಬೇರೆ ವಿಧಿ ಇಲ್ಲ. ಇಲ್ಲಿ ಸರಿಯಾಗಿ ತಗ್ಲಾಕೊಂಡ್ಬಿಟ್ಟಿದ್ದೀನಿ. ಈ ಕಡೆ ಬಾಗ್ ಮನೆ ಕಡೆ ಆದ್ರೂ ಡ್ಯೂಟಿ ಬರುತ್ತೆ ಅನ್ಕೊಂಡೆ, ಅಲ್ಲೂ ಬರ್ತಾ ಇಲ್ಲ. ಏನ್ ಮಾಡಕ್ ಆಗಲ್ಲ, ಬರ್ರಿ ಹೋಗೋದತ್ತಿಗೆ. ಹಿಂಗ್ ಬಂದಿದ್ದು ಒಂದ್ ಕಿಲೋಮೀಟ್ರು, ಮತ್ತೆ ಅಲ್ಲಿಂದ ವಾಪಸ್ ಬಂದಿದ್ದು ಒಂದ್ ಕಿಲೋಮೀಟ್ರು, ಮತ್ತೆ ಇವಾಗ ಎರಡು ಕಿಲೋಮೀಟ್ರು, ಎರಡು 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 ಮುಕ್ಕಾಲು ಕಿಲೋಮೀಟ್ರ್ ಆಲ್ಮೋಸ್ಟ್ ನಾಲ್ಕು ಕಿಲೋಮೀಟ್ರು ಖಾಲಿ ಸುತ್ತದಂಗ ಆಯ್ತು. ಒಂದೊಂದ್ಸತಿ ಹಿಂಗಾಗುತ್ತೆ.
ಒಂದು ಆಟೋ ಹೋಗೋಕ್ಕಷ್ಟು ದಾರಿ ಬಿಟ್ಬಿಟ್ಟಿದ್ರು ಚೆನ್ನಾಗಿರೋದು. ಅಲ್ಲಿ ಬರೀ ಟೂ ವೀಲರ್ ಹೋಗಕ್ಕೆ ಮಾತ್ರ ಅಷ್ಟೇ ದಾರಿ ಮಾಡ್ಕೊಂಡವ್ರು ಅಷ್ಟೇ, ಅದಕ್ಕೋಸ್ಕರ ಪ್ರಾಬ್ಲಮ್ ಆಯಿತು. ಒಂದು ಆಟೋ ಹೋಗಕ್ಕೆ ದಾರಿ ಬಿಟ್ಬಿಟ್ರೆ ಚೆನ್ನಾಗಿರೋದಪ್ಪ. ಯಾಕಂದ್ರೆ ನಮ್ಮ ಆಟೋಗಳಷ್ಟು ಟ್ರಾಫಿಕ್ ಏನು ಆಗಲ್ಲ, ಬೇಗ ಬೇಗ ಪಾಸ್ ಆಗೋಯ್ತವೆ. ಇಲ್ಲಿ ಬಂದರೆ ಇಲ್ಲಿ ಫುಲ್ ಜಾಮ್ ಆಗೈತೆ ರೋಡು. ಹಾ ಬನ್ನಿ, ಏನು ಮಾಡೋಕ್ಕಾಗಲ್ಲ, ಹೋಗಿ ಪಿಕಪ್ ಮಾಡು. ನೋಡ್ಬೋದು ಒಂದೂವರೆ ಕಿಲೋಮೀಟರ್ ಐತೆ ಇನ್ನೂ ಪಿಕಪ್ ಲೊಕೇಶನ್. ಮುಂದೆ ಟ್ರಾಫಿಕ್ ಫುಲ್ ಜಾಮ್ ಪ್ಯಾಕ್ ಹಾಕೂತೈತೆ. ಮೆಟ್ರೋ ಕಸ್ಟಮರ್ ಇನ್ನೂ ವೆಯ್ಟ್ ಮಾಡ್ತಿದ್ದಾರೆ, ಅದೇ ನನ್ನ ಪುಣ್ಯ ಅಂತ ಹೇಳ್ಬೋದು. ಆಲ್ಮೋಸ್ಟು ಆರು ಏಳು ನಿಮಿಷ ಆಗೋಗೈತೆ, ಅವ್ರಿಗೆ ಫೋನ್ ಏನು ಮಾಡಿಲ್ಲ, ಲೈವ್ ಲೊಕೇಶನಲ್ಲೇ ಇದ್ದಾರೆ. ಸೊ ಹೋಗ್ತಾ ಇದ್ದೀನಿ, ನೋಡೋಣ ಕಸ್ಟಮರ್ ವೆಯ್ಟ್ ಮಾಡ್ತಾರೆ. ಯಾಕೋ ಮೋಸ್ಟ್ಲಿ ಅವ್ರಿಗೂ ಗಾಡಿ ಸಿಗ್ತಿಲ್ವೇನೋ. ಮೊನ್ನೆ ನಾನು ಕೂಡ ಆಲ್ಮೋಸ್ಟು ಎರಡು ಕಿಲೋಮೀಟ್ರ್ ಬಂದಿದ್ದೀನಿ. ಹೋಗಿ ಪಿಕಪ್ ಮಾಡೋಣ, ಏನು ಮಾಡೋಕ್ಕಾಗಲ್ಲ. ಇಲ್ಲಾಂದ್ರೆ ಖಾಲಿ ಹೊಡ್ಕೊ, ಅವಾಗ್ಲೇ ಹೊಡ್ಕೊಂಬಂದ್ಬಿಟ್ಟಿದ್ರೆ ನನಗೊಂದು ಎರಡು ಕಿಲೋಮೀಟ್ರು ಸುತ್ಕೊಂಬಂದಿದ್ರೆ ಒಂದು ಎರಡು ಕಿಲೋಮೀಟ್ರ್ ಉಳ್ದಿರೋದು. ಇವಾಗ ನೋಡ್ರಿ, ಒನ್ ಟು ಡಬಲ್ ಆಲ್ಮೋಸ್ಟ್ ನಾಲ್ಕು ಐದು ಕಿಲೋಮೀಟ್ರ್ ಅಷ್ಟು, ಐದು ಕಿಲೋಮೀಟ್ರಷ್ಟು ಲಾಸ್ ಆಯಿತು. ಗಾಡಿ ಜಾಮ್ ಆಗ್ಬಿಟ್ಟದ ಅಂತಂದ್ರೆ ರೋಡು ಇಲ್ಲಿ ಜಾಮೇ ತೋರಿಸ್ತಾ ಇಲ್ಲ ಮ್ಯಾಪಲ್ಲಿ, ಫುಲ್ಲು ಬ್ಲೂ. ಅಲ್ಲಿ ನೋಡ್ರಿ ಹೆಂಗೈತೆ ಅಂತ. ಏನ ಇತ್ತೀಚೆಗೆ ಬರ್ತಾ ಬರ್ತಾ ಗೂಗಲ್ ಮ್ಯಾಪ್ ಏನಾಗ್ಬಿಟ್ಟೈತೋ, ತಲೆ ಕೆಡ್ದಂಗೆ ಆಡ್ತದೆ. ಲೊಕೇಶನ್ ಬರೋಕ್ಕಿಂತ ಮುಂಚೆನೆ ಕಸ್ಟಮರ್ ಇಳಿದು ಹೋದ್ರು. ಇನ್ನೂರ ಹದಿನೆಂಟು ರೂಪಾಯಿನೋ ಇನ್ನೂರ ಇಪ್ಪತ್ತು ರೂಪಾಯಿನೋ ತೋರಿಸಿದ್ದು ಬಾಡಿಗೆ, ಇದು ನೂರ ಎಂಬತ್ತಾರು ರೂಪಾಯಿ. ಏನಾಗಿದೆ ಕಸ್ಟಮರ್ಗಂತ ಗೊತ್ತಿಲ್ಲ, ನನಗಂತೂ ಇವತ್ತು ಹುಚ್ಚಿಡಿತೈತೆ. ಹಾಗೆ ನಮ್ಮ ಯಾತ್ರೆಲಿ ಒಂದು ಡ್ಯೂಟಿ ಹಾಕ್ಕೊಂಡಿದ್ದೀನಿ. ಟೈಮ್ ಬಂದು ನೋಡ್ಬೋದು ನೀವು, ಎಂಟು ಇಪ್ಪತ್ತ್ಮೂರು ಆಯಿತು. ಯು ಬಿ ಸಿಟಿ ಕಡೆಗೆ ಹಾಕ್ಕೊಂಡಿದ್ದೀನಿ, ಹೋಗ್ಬಿಟ್ಟು ಬರೋಣ. ಯು ಬಿ ಸಿಟಿಗೆ ಒಂದು ಡ್ರಾಪ್ ಹಾಕಿ. ದುಡ್ಡು ಬೇಕಂದರೆ ಸುತ್ತಲೇಬೇಕು, ಬೇರೆ ವಿಧಿ ಅಂತೂ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಒಟ್ಟು ಊಬರಲ್ಲಿ ಎಷ್ಟಾಗೈತೆ ಅಂತ ಕೇಳೋದಾದರೆ ಯು ಬಿ ಸಿಟಿ ಕಡೆಯಿಂದನೇ ಬಾಡಿಗೆ ಹಾಕ್ಕೊಂಬರೋದೇ ಚಾಲೆಂಜ್ ಇರೋದು. ಎಂಟೂವರೆ ಹೋಗೋಷ್ಟರಲ್ಲಿ ಒಂಬತ್ತುವರೆ ಅಂತ ಅಂದ್ಕೊಳ್ಳಿ. ಯಾವುದಾದ್ರೂ ಆ ಕಡೆಯಿಂದ ಈ ಕಡೆ ನಮ್ಮ ಮನೆ ಕಡೆಗೆ ಯಾವುದೋ ಸಿಕ್ಬಿಟ್ರೆ ಖುಷಿ. ಕಸ್ಟಮರ್ ಹಾಕವನೆ, ಓಕೆ ಕಮಿಂಗ್ ಶಾರ್ಟ್ಲಿ ಅಂತ. ಹೇಳಬೇಕು ಅಂದರೆ ತುಂಬ ಟೈಮ್ ಇವತ್ತು ವೇಸ್ಟ್ ಆಯಿತು ಅಂತ ಹೇಳ್ಬೋದಾಯ್ತಾ. ಸುಮಾರು ಟೈಮ್ ವೇಸ್ಟ್ ಆಗೋಯ್ತು. ಮತ್ತು ಜೊತೆಗೆ ಇವತ್ತು ಆಲ್ಮೋಸ್ಟು ಇಲ್ಲಿವರೆಗೂ ಏಳು ಎಂಟು ಒಂಬತ್ತು ಕಿಲೋಮೀಟ್ರಷ್ಟು ಡ್ರೈ ರನ್ ಆಗೈತೆ. ಅದೇ ಒಂದು ಬೇಜಾರು.
ಆಲ್ಮೋಸ್ಟು ಒಂದು ಮೂವತ್ತು ನಲ್ವತ್ತು ರೂಪಾಯಿ ಗ್ಯಾಸ್ ಎಗರೋಗೈತೆ. ಇನ್ನು ನೋಡಬೇಕು, ಇನ್ನು U B city ಕಡೆ ಹೋದರೆ ಇನ್ನೇನು ಕತೆ ಆಯ್ತದಂತ. ಸುಮಾರು ಕಮಿಟ್ಮೆಂಟ್ ಎಲ್ಲ ಜಾಸ್ತಿ ಆಗ್ಬಿಟ್ಟೈತೆ, ಹಾಗಾಗಿ ಸ್ವಲ್ಪ ಸುತ್ತಾಡಬೇಕು. ಸುತ್ತಾಡಬೇಕು ಅಂದರೆ ದುಡ್ಡು ಬೇಕು ಅಂದರೆ ಸುತ್ತಾಡಲೇಬೇಕು, ಬೇರೆ ವಿಧಿ ಅಂತೂ ಏನೂ ಇಲ್ಲ. ಬನ್ನಿ ಹೋಗಿ ಬರೋದು.
U B city drop ಆಯಿತು, ಜಸ್ಟು
ಐನೂರು ರೂಪಾಯಿ ಇದ್ರಲ್ಲಿ ಆಗೈತೆ. ಇನ್ನು ಮನೆ ಕಡೆ ಹೋಗ್ಬೇಕು. ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ಹನ್ನೊಂದು ನಿಮಿಷ. ಕೆ ಆರ್ ಪುರಮು ಆ ಕಡೆ ಈ ಕಡೆ ಬರ್ತಾ ಇದೆ. ಸೊ ನಮಗೆ ಬೇಕಿರೋದು ಮನೆ ಕಡೆಗೆ. ಯಾವುದಾದ್ರೂ ಒಂದು ಬಂದ್ಬಿಟ್ರೆ ಫುಲ್ ಖುಷಿಯಾಗ್ಬಿಡ್ತೀವಿ. ನನಗೆ ಎಷ್ಟು ಬೇಗ ಇಲ್ಲಿಂದ ಪಿಕಪ್ ಮಾಡ್ತೀನಿ ಅಷ್ಟು ಬೆನಿಫಿಟ್ಟು. ಇಲ್ಲ ಟೈಮ್ ಆಯ್ತಾ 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 ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಹತ್ತು ಗಂಟೆ ಮೂರು ನಿಮಿಷ ಯು ಬಿ ಸಿಟಿಯಿಂದ ಜಕ್ಸಂದ್ರಾಗ ಬಂದಿದ್ದೀನಿ. ಜಕ್ಕಸಂದ್ರ ರೋಡಲ್ಲಿ ಇದ್ದೀನಿ, ಇಲ್ಲಿ ಕೆರೆ ಪಕ್ಕದಲ್ಲಿ. ಇವ್ರದ್ದೇನೋ ಆಯಿತು, ಇನ್ನು ಮನೆಗೆ ಹೋಗಿ ಸೇರ್ಕೋಬೇಕಲ್ಲಪ್ಪ ದೇವರು, ಇನ್ನೂ ಎಷ್ಟು ಸುಮಾರು ದೂರ ಹೋಗ್ಬೇಕು. ಯಾವುದಾದ್ರೂ ಒಂದು ಡ್ಯೂಟಿ ಬಂದುಬಿಟ್ರೆ ಖುಷಿ ಪಡ್ಬೋದು. ಯಾವುದು ಸಾಲ್ ಮಾಲ್ ಅಂತ ಇದೆ. ಎರಡು ಅಪ್ಲಿಕೇಶನ್ ಆನ್ ಮಾಡ್ಕೊಂಡಿದ್ದೀನಿ, ಎಲ್ಲನೂ ಮಾಡ್ಬಿಡ್ತೀನಿ. ಹೋದ್ರೆ ಹೋಯ್ತು, ಏನು ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ ತಾನೇ ಕಟ್ ಮಾಡ್ಕೊತಾರೆ. ಒಂದು ಇನ್ನೂರು ಇನ್ನೂರೈವತ್ತು ರೂಪಾಯಿ ಬಾಡಿಗೆ ಸಿಕ್ತು ಅಂದರೆ ಏನೊಂದು ಹತ್ತು ಇಪ್ಪತ್ತು ರೂಪಾಯಿ ನಮ್ಗೆ ಖರ್ಚಾಗ್ಬೋದು ಅಷ್ಟೇ. ಪ್ಲ್ಯಾಟ್ಫಾರ್ಮ್ ಚಾರ್ಜಸ್ಸು ಕಟ್ಟಾಗ್ಬೋದು. ಸೊ ಹತ್ತಿಪ್ಪತ್ತು ರೂಪಾಯಿಗೋಸ್ಕರ ನಾವು ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ. ಯಾವುದೋ ಒಂದು ಡ್ಯೂಟಿ ಸಿಕ್ತು ಕೈಕೊಂಡ್ರಳ್ಳಿಗೆ ಅಂತ ಅಂದ್ಬಿಟ್ಟು ನೂರ ನಲವತ್ತಾರು ರೂಪಾಯಿ ಹೋಗಿ ಪಿಕಪ್ ಮಾಡೋಣ ಫಸ್ಟು. ಇವರೇ ನಮಗೂ ಬೇಕಿದ್ದಿದ್ದು, ಕ್ಯಾನ್ಸಲ್ ಮಾಡದೇ ಇದ್ರೆ ಸಾಕು.
ಹತ್ತು ಗಂಟೆ ಆಯ್ತಿದ್ದಂಗೆ ಏನ್ ಪ್ರಶಾಂತ ಆಗ್ಬಿಡೈತೆ ಅಂತ ಹೇಳ್ಬೋದು. ರೋಡು ಟ್ರಾಫಿಕ್ ಎಲ್ಲ ಕಡಿಮೆ, ಫುಲ್ ಟ್ರಾಫಿಕ್ ಎಲ್ಲ ಕಡಿಮೆ ಆಗ್ಬಿಟ್ಟೈತೆ. ಇಷ್ಟಿದ್ರೆ ಟ್ರಾಫಿಕ್ ಆರಾಮಾಗಿ ಮೇಂಟೈನ್ ಮಾಡ್ಬೋದಪ್ಪ. ಎಲ್ಲಿ ಬೇಕಾದ್ರೂ ಎಷ್ಟು ಬೇಕಾದ್ರೂ ಬಾಡಿಗೆ ಹೊಡಿಬೋದು. ಆದ್ರೆ ಏನ್ ಮಾಡೋಣ, ಈ ತರ ಆಗಕ್ ಚಾನ್ಸೇ ಇಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ ಯಾವ್ದಾದ್ರು ಒಂದ್ ಮನೆ ಕಡೆಗೆ ಒಂದ್ ಡ್ಯೂಟಿ ಸಿಕ್ಬಿಟ್ರು ಅಂದ್ರೆ ಆಹಾ ಖುಷಿನೋ ಖುಷಿ. ಆದ್ರೆ ಪಿಕಪ್ ಆದ್ರೆ ಪರವಾಗಿಲ್ಲ. ಒಂದೂವರೆ ಕಿಲೋಮೀಟರ್ ಬಂದಿದ್ದೀನಿ ಪಿಕಪ್ ಲೊಕೇಶನ್ಗೆ. ಸಿಗ್ತಾರೋ ಇಲ್ವೋ, ಕಸ್ಟಮರ್ ಇದಾರೋ ಇಲ್ವೋ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ನೋಡಿ ಇದೇ ಲೊಕೇಶನು, ಕಸ್ಟಮರ್ ಲೊಕೇಶನ್. ಏನೋ ಬಂದಿದ್ದೀನಿ,
ಯಾವ ಕಡೆ ಅವರೇ, ಲೆಫ್ಟಲ್ಲಿ ಅವರೇ, ರೈಟಲ್ಲಿ ಅವರೇ, ಎಲ್ಲವ್ರೆ ಗೊತ್ತಿಲ್ಲ ಗುರು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ, ಬರಲಿ ಕಸ್ಟಮರ್. ಲಾಸ್ಟ್ ಬಾಡಿಗೆ ಡ್ರಾಪ್ ಆಯಿತು, ನೂರ ನಲ್ವತ್ತಾರು ರೂಪಾಯಿ. ಒಂಥರ ಖುಷಿ ಆಯಿತು ಅಂತ ಹೇಳ್ಬೋದು. ಈಗ ಅಪಾರ್ಟ್ಮೆಂಟ್ ಒಳಗಡೆ ಇದ್ದೀನಿ. ಹಂಗೆ ಮುಗೀತು ಒಂದು ಡ್ರಾಪು. ಯಾವುದ್ರಲ್ಲಪ್ಪ ಅಂತಂದರೆ ನಮ್ಮ ಯಾತ್ರೆಯಲ್ಲಿ ನೂರ ನಲ್ವತ್ತಾರು ರೂಪಾಯಿ. ಅದೊಂದು ಖುಷಿ ವಿಷಯ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಲಾಸ್ಟ್ ಟೈಮಲ್ಲಿ ಸಿಗುತ್ತಲ್ವಾ ಆಪದ್ ಬಾಂಧವ ಅಂದಂಗೆ, ಅದೊಂದು ಖುಷಿ ವಿಷಯ ಅಂತ ಹೇಳ್ಬೋದು. ಹೇಳ್ತಾರಲ್ಲ, ಒಂದು ಎಕ್ಸಾಂಪಲ್ ಹೇಳಬೇಕು ಅಂದರೆ ಊಟದ ಬೆಲೆ ಹೊಟ್ಟೆ ಹಸ್ದಾಗ ಗೊತ್ತಾಗುತ್ತೆ ಅಂತ. ಹಂಗೆ ಇವಾಗ ನಂದು ಲಾಸ್ಟ್ ಮೊಮೆಂಟ್ ಮನೆ ಕಡೆಗೆ ಒಂದು ಸಿಕ್ತಲ್ಲ ನೂರ ನಲ್ವತ್ತಾರು ರೂಪಾಯಿ, ಅದು ಮೇಯ್ನ್ ಇಂಪಾರ್ಟೆಂಟ್ ವಿಷಯ ಅಂತ ಹೇಳ್ಬೋದು. ಖುಷಿ ಆಗೋಯ್ತು ಲಾಸ್ಟಿಗೆ ನೂರ ನಲ್ವತ್ತಾರು ರೂಪಾಯಿ ಸಿಕ್ಕೈತೆ. ಇನ್ನು ಮನೆಗೆ ತುಂಬ ದೂರ ಹೋಗ್ಬೇಕು. ಆಲ್ಮೋಸ್ಟು ನಮ್ಮ ಮನೆಗೆ ಇನ್ನೂ ಹನ್ನೊಂದು ಕಿಲೋಮೀಟ್ರ್ ಅಷ್ಟು ದೂರ ಹೋಗ್ಬೇಕು. ಡೈಲಿ ಹತ್ತು ಹನ್ನೊಂದು ಕಿಲೋಮೀಟ್ರ್ ಅಂತೂ ನನಗೆ ಲಾಸ್ ಆಗೇ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಒಂದೊಂದು ಸತಿ ಮಾತ್ರ ಸಿಕ್ಬಿಡುತ್ತೆ ಡ್ಯೂಟಿ ನಮ್ಮ ಮನೆವರೆಗೂ ನಿಯರ್ ಬೈ. ಅಂದ್ರೆ ನಾರ್ಮಲ್ ಆಗಿ ಏನಾಗುತ್ತೆ ಅಂತಂದರೆ ಒಂದು ಹತ್ತು ಕಿಲೋಮೀಟ್ರ್, ಎಂಟು ಹತ್ತು ಕಿಲೋಮೀಟ್ರ್ ಅಂತೂ ಖಾಲಿ ಓಡಾಡಬೇಕು. ಯಪ್ಪ, ಈ ಅಪಾರ್ಟ್ಮೆಂಟಲ್ಲಿ ಏನು ಗುಂಡಿಗಳು, ರೋಡ್ಗಳು ತೋಡಿಟ್ಟವ್ರೆ. ಇವಾಗ ಆಲ್ಮೋಸ್ಟು ಈ ಡ್ರಾಪ್ ಮಾಡಿದ ಲೊಕೇಶನಿಂದ, ಕಸ್ಟಮರ್ನ ಡ್ರಾಪ್ ಮಾಡಿದ ಲೊಕೇಶನಿಂದ ಮೇನ್ ರೋಡ್ಗೆ ಬರೋಬ್ಬರಿ ಅರ್ಧ ಕಿಲೋಮೀಟ್ರ್ಗಿಂತ ಜಾಸ್ತಿ. ನಾವು ಹೊಟ್ಟೆ ಪಾಡಿಗೆ ತಿರುಗಾಡ್ತಾ ಇದೀವಿ. ನೀವು ನೋಡ್ಬೋದು ಇಲ್ಲಿ ಆರಾಮಾಗಿ ವಾಕ್ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು. ಹಾ, ಏನು ಮಾಡೋಕ್ಕಾಗಲ್ಲ. ನಾನು ಮಾಡ್ಕೊಂಡಿದ್ದೀನಿ, ಯಾವುದಾದ್ರೂ ಮನೆ ಕಡೆಗೆ ಸಿಕ್ಕಿದ್ರೆ ಇನ್ನೊಂದು ಹಾಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಅಂದರೆ ವೆಯ್ಟ್ ಮಾಡಲ್ಲ, ಹಿಂಗೆ ಮೂವಿಂಗಲ್ಲೇ ಇರ್ತೀನಿ, ಹಿಂಗೆ ಮೂವಿಂಗಲ್ಲೇ ಹೋಗ್ತಾ ಇರ್ತೀನಿ. ವೆಯ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ. ಹತ್ತೂವರೆ ಟೈಮ್, ಈಗ ಹತ್ತುವರೆ ಆಯಿತು ಟೈಮು. ಆದಷ್ಟು ಮನೆಗೆ ಬೇಗ ಹೋಗಿ ರೀಚ್ ಆಗೋಣ. ಇನ್ನೇನು ಮಾಡೋದು, ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಇಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ಇರೋಕ್ಕಾಗಲ್ಲ. ಮನೆ ಕಡೆಗೆ ಹೊರಟಿದ್ದೀನಿ ಅಂತಂದರೆ ಒಂದು ಏನು ಬಾಡಿಗೆ ಸಿಕ್ಕಿದ್ರೆ ಒಂದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಬಾಡಿಗೆ ಸಿಕ್ಬೋದು ಅಷ್ಟೇ. ಅದು ಬಿಟ್ಟು ಏನಂತ ಲಾಂಗ್ ಬಾಡಿಗೆ ಎತ್ಕೊಳಕ್ಕೇನು ಆಗಲ್ಲ.
ಗ್ಯಾಸು ಸಾಯಂಕಾಲ ಹಾಕಿಸ್ಕೊಂಡಿರೋದು ಐತೆ, ಇನ್ನೇನಾದ್ರು ಇದ್ರೆ ಹೋಗಿ ಹಾಕಿಸ್ಕೊಳಮ್ಮ, ಇಲ್ಲ ಅನ್ಕೊಂಡಿದ್ದೀನಿ. ಸರ್ಜಾಪುರ ರೋಡಲ್ಲಿರೋ ಬಂಕು ಹತ್ತು ಗಂಟೆ, ಒಂಬತ್ತುವರೆ ಹತ್ತು ಗಂಟೆಗೆಲ್ಲ ಕ್ಲೋಸ್ ಮಾಡ್ಬಿಡ್ತಾರಪ್ಪ ಗ್ಯಾಸ್ನ.
ಫೈನಲಿ ಮನೆಗೆ ಬಂದಾಯಿತು. ಟೈಮ್ ನೋಡ್ಬೋದು ಎಷ್ಟಾಯಿತು ಅಂದರೆ ಹತ್ತು ಗಂಟೆ ಐವತ್ತಾರು ನಿಮಿಷ, ಜೂನ್ ಆರು ನಾಲ್ಕನೇ ತಾರೀಕು, ಎಲೆಕ್ಷನ್ ದಿವಸ. ಬೆಳಗ್ಗೆ ಲೇಟ್ ಆಯಿತು ಡ್ಯೂಟಿ ಸ್ಟಾರ್ಟ್ ಮಾಡೋಷ್ಟರಲ್ಲಿ. ಹತ್ತುವರೆಗೇನೋ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ಇವತ್ತು. ಊಬರು ಆನ್ ಮಾಡ್ಕೊತೀನಿ. ಸೊ ನೋಡಿ, ಇವತ್ತಿನ ದುಡಿಮೆ one seven six zero plus ನಮ್ಮ ಯಾತ್ರೆಯಲ್ಲಿ ಸಿಕ್ಸ್ ಫೈವ್ ಸೆವೆನು. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ಇನ್ಕಮು ಒಟ್ಟು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ, ಸರಿನಾ? ಅದರಲ್ಲಿ ಮುನ್ನೂರು ರೂಪಾಯಿ ಗ್ಯಾಸ್ ಅಂತ ತೆಗ್ದಾಕಿ. ಎರಡು ಸಾವಿರ ರೂಪಾಯಿ ನಾನು ದುಡಿಮೆ ಮಾಡಿದ್ರೆ ಇನ್ನು ಮುನ್ನೂರು ರೂಪಾಯಿ ಗ್ಯಾಸ್ ಖರ್ಚು ಆಗೇ ಆಗುತ್ತೆ. ಸೊ ಅದು ಫಿಕ್ಸ್, ಏನು ಮಾಡೋಕ್ಕಾಗಲ್ಲ. ಅದ್ರ ಮೇಲೆ ಎಷ್ಟು ನನಗೆ ಲಾಭ ಸಿಕ್ಕಿದೆ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವು ಕೂಡ ಒಂದು ಲೆಕ್ಕಾಚಾರ ಮಾಡ್ಕೊಳ್ಳಿ. ಅದಕ್ಕೋಸ್ಕರ ನಾನು ಈ ಥರ ನಾನು ಲೆಕ್ಕ ಮಾಡ್ತಾಯಿಲ್ಲ, ನಿಮಗೆ ಒಂದು ಐಡಿಯಾ ಬರಲಿ ಅಂತ ಅಂದ್ಬಿಟ್ಟು ನಿಮ್ಮ ಮೇಲೇ ಬಿಡ್ತಾ ಇದ್ದೀನಿ, ನೀವೇ ಲೆಕ್ಕ ಮಾಡಿ ಅಂತ ಅಂದ್ಬಿಟ್ಟು. ಯಾಕಂದರೆ ಸಾಕು ಸಾಕಾಗೋಯ್ತು, ಸುಸ್ತಾಗ್ಬಿಟ್ಟಿದ್ದೀನಿ. ಇನ್ನು ಹೋಗಿ ಮತ್ತೆ ಸ್ನಾನ ಮಾಡಿ ಊಟ ಮಾಡಿ ಮನಗೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ದಾಟಿ ತಪ್ಪಿದ್ರೆ ಹನ್ನ ಹನ್ನೆರಡುವರೆ ಆಗ್ಬಿಡುತ್ತೆ. ಸೊ ಸ್ನೇಹಿತರೆ, ವಿಡಿಯೋ ಹೇಗಿತ್ತು ಅನ್ನೋದನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.